ನಮಸ್ಕಾರ ವೀಕ್ಷಕರೇ, Vishwavani ಟಿವಿಗೆ ಸ್ವಾಗತ. ನಾನು ಶಿವಪ್ರಸಾದ್. ಮೋದಿಯನ್ನ ಸದನಕ್ಕೆ ಬರಬೇಡಿ ಅಂದಿದ್ಯಾಕೆ ಸ್ಪೀಕರ್? ಹೌದು, ಲೋಕಸಭಾ ಅಧಿವೇಶನ ನಿನ್ನೆ ಮೋದಿಯವರು ಸದನಕ್ಕೆ ಬರಬೇಕಾಗಿತ್ತು. ಆದರೆ ನಿನ್ನೆ ಮೋದಿಯವರು ಸದನಕ್ಕೆ ಗೈರು ಹಾಜರಾಗಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇದೆ. ಸ್ವತಃ ಸ್ಪೀಕರ್ ಅವರೇ ಮೋದಿಯನ್ನ ಬರುವುದು ಬೇಡ ಅಂತ ಹೇಳಿ ಯಾಕೆ ಹೇಳಿದ್ರು ಅನ್ನುವಂತಹ ಅನುಮಾನಗಳು ಕಾಡ್ತಾ ಇದೆ. ವೀಕ್ಷಕರೇ, ಜನವರಿ 28ರಿಂದ ಲೋಕಸಭಾ ಅಧಿವೇಶನ ಪ್ರಾರಂಭವಾಗಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ನಡುವೆ ಮಾತಿನ ಚಕಮಕಿ, ಚರ್ಚೆ, ವಿಮರ್ಶೆಗಳು ಕೂಡ ನಡೆದವು. ಸಾಂವಿಧಾನಿಕ ಸಂಪ್ರದಾಯದಂತೆ ನಡೆಯಬೇಕಿದ್ದ ಸದನದ ಕಾರ್ಯವೈಖರಿ ಬರುಬರುತ್ತಾ ಹಳಿತಪ್ಪಿದಂತೆ ಕಂಡಿತು. ಸಂಸತ್ತಿನಲ್ಲಿ ಸೋಮವಾರ ರಾಷ್ಟ್ರಪತಿ ಭಾಷಣಕ್ಕೆ ಸಂಬಂಧಿಸಿದಂತೆ ವಂದನಾ ನಿರ್ಣಯದ ಮೇಲಿನ ಚರ್ಚೆ ಕೈಗೆತ್ತಿಕೊಳ್ಳಲಾಯಿತು. ಈ ವೇಳೆ ರಾಹುಲ್ ಗಾಂಧಿ ಭಾರತದ ಮಾಜಿ ಸೇನಾಧಿಕಾರಿ ಎಂ ನರವಾಣೆ ಅವರ ಕುರಿತಾದಂತಹ ಒಂದು ಪುಸ್ತಕವನ್ನು ಪ್ರಕಟಿಸಲು ಕೇಂದ್ರ ಅನುಮೋದನೆಯನ್ನ ನೀಡಿಲ್ಲ. 2020ರ ಭಾರತ ಚೀನಾ ಗಡಿ ಸಂಘರ್ಷ ಸಮಯದಲ್ಲಿನ ಮಹತ್ವದ ಅಂಶಗಳು ಪುಸ್ತಕದಲ್ಲಿವೆ ಎಂದು ಹೇಳಿದರು. ಚೀನಾ ಗಡಿ ಸಂಘರ್ಷಕ್ಕೆ ಸಂಬಂಧಿಸಿದಂತೆ ಮಾಜಿ ಸೇನಾಧಿಕಾರಿ ಎಂ ನರವಣೆ ಅವರ ಅಪ್ರಕಟಿತ ಪುಸ್ತಕವನ್ನ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಪ್ರಸ್ತಾಪಿಸಿದ್ದು ಲೋಕಸಭೆಯಲ್ಲಿ ಭಾರೀ ಗದ್ದಲವನ್ನ ಸೃಷ್ಟಿಸಿತು. ಕೇಂದ್ರ ಸಚಿವರಾದಂತಹ ರಾಜನಾಥ್ ಸಿಂಗ್, ಅಮಿತ್ ಶಾ ಹಾಗೂ ಇತರ ಬಿಜೆಪಿ ಸದಸ್ಯರು ಕಾಂಗ್ರೆಸ್ ನಾಯಕ ಸದನದ ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಇದಾದ ಬಳಿಕ ತಮ್ಮ ಪಟ್ಟು ಬಿಡದ ಕಾಂಗ್ರೆಸ್ ನಾಯಕರು ಸದನದ ಬಾವಿಗಿಳಿದು ಪ್ರತಿಭಟನೆ ಕೂಡ ನಡೆಸಿದರು. ಗುರುವಾರ ಪ್ರಧಾನಿ ಮೋದಿ ತಮ್ಮ ಭಾಷಣವನ್ನ ಮಾಡಬೇಕಾಗಿತ್ತು. ಆದರೆ ಪ್ರಧಾನಿ ಸದನಕ್ಕೆ ಗೈರಾಗಿದ್ದು ವಿಪಕ್ಷ ನಾಯಕರ ಕೆಂಗಣ್ಣಿಗೆ ಗುರಿಯಾಯಿತು. ಈ ಸಂದರ್ಭ ರಾಹುಲ್ ಗಾಂಧಿ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯೆ ನೀಡುತ್ತಾ ಮೋದಿಗೆ ಸಂಸತ್ತಿಗೆ ಬರಲು ಗಟ್ಸಿಲ್ಲ ಎಂದರು. ಇಂದು 11 ಗಂಟೆಗೆ ನಡೆಯಬೇಕಿದ್ದ ಸದನವನ್ನ ಸ್ಪೀಕರ್ ಓಂ ಬಿರ್ಲಾ ಅವರು ಮಧ್ಯಾಹ್ನ 2 ಗಂಟೆಗೆ ಮುಂದೂಡಿದರು. ಬಳಿಕ ಆರಂಭಿಸಿದಂತಹ ಸ್ಪೀಕರ್ ನೇರವಾಗಿ ಮಾತುಗಳಿದರು. ಇತಿಹಾಸವೆಂದರೆ ಸ್ಪೀಕರ್ ಕಚೇರಿಗೆ ಇಲ್ಲಿಯವರೆಗೆ ರಾಜಕೀಯ ಭಿನ್ನಾಭಿಪ್ರಾಯಗಳನ್ನು ತಂದಿಲ್ಲ. ನಿನ್ನೆ ಸ್ಪೀಕರ್ ಕಚೇರಿಯಲ್ಲಿ ವಿರೋಧ ಪಕ್ಷದ ಸದಸ್ಯರು ಪ್ರದರ್ಶಿಸಿದಂತಹ ನಡವಳಿಕೆ ಏನಿದೆ ಅದು ಸಂಸದೀಯ ಸಂಪ್ರದಾಯಗಳಿಗೆ ಸೂಕ್ತವಲ್ಲ, ಬದಲಾಗಿ ಅದು ಕಪ್ಪು ಚುಕ್ಕೆಯಾಗಿತ್ತು. ಸದನದ ನಾಯಕರು ಘನತೆವೆತ್ತ ರಾಷ್ಟ್ರಪತಿಯವರ ಭಾಷಣಕ್ಕೆ ಪ್ರತಿಕ್ರಿಯಿಸಬೇಕಾದಾಗ ಕಾಂಗ್ರೆಸ್ ಪಕ್ಷದ ಹಲವಾರು ಸದಸ್ಯರು ಗೌರವಾನ್ವಿತ ಪ್ರಧಾನಮಂತ್ರಿಯವರ ಸ್ಥಾನವನ್ನು ತಲುಪಿ ಕೆಲವು ಅನಿರೀಕ್ಷಿತ ಘಟನೆಗಳನ್ನು ನಡೆಸಬಹುದು ಎಂಬ ದೃಢವಾದ ಮಾಹಿತಿ ನನಗೆ ಸಿಕ್ಕಿತು. ಯಾವುದೇ ಅಹಿತಕರ ಘಟನೆಯನ್ನು ತಪ್ಪಿಸಲು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಸದನಕ್ಕೆ ಬರಬಾರದು ಎಂದು ನಾನು ಒತ್ತಾಯಿಸಿದೆ. ನನ್ನ ವಿನಂತಿಯನ್ನು ಸ್ವೀಕರಿಸಿದ್ದಕ್ಕಾಗಿ ಸದನದ ನಾಯಕರಿಗೆ ನಾನು ನನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತೇನೆ ಎಂದು ಲೋಕಸಭಾ ಸದನವನ್ನು ನಾಳೆಗೆ ಮುಂದೂಡಿದರು. ಸ್ಪೀಕರ್ ಅವರು ಪ್ರಧಾನಿಯವರಿಗೆ ಸ್ವತಃ ಹೇಳಿದರು, ನಾಳೆಯ ದಿವಸ ಈ ಥರ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಅಂದರೆ ಸದನದಲ್ಲಿ ಏನಾದರೂ ಕೂಡ ಕಾಂಗ್ರೆಸ್ನ ನಾಯಕರು, ವಿಪಕ್ಷ ನಾಯಕರು ಏನಾದರೂ ದಾಳಿಯನ್ನು ನಡೆಸಿದ್ರೆ ಅಂತಾದರೆ ಅದು ಸಾಂವಿಧಾನಿಕ ಸಂಪ್ರದಾಯಕ್ಕೆ ಕಪ್ಪು ಚುಕ್ಕೆಯಾಗ್ತದೆ, ಚ್ಯುತಿಯನ್ನು ತರ್ತದೆ ಅನ್ನುವಂತಹ ನಿಟ್ಟಿನಲ್ಲಿ ಸ್ಪೀಕರ್ ಅವರು ಸ್ವತಃ ಮೋದಿಯವರನ್ನ ಸದನಕ್ಕೆ ಗೈರಾಗುವಂತೆ ಸೂಚನೆಯನ್ನು ಕೊಟ್ಟಿದ್ರು ಅನ್ನುವಂಥದ್ದಾಗಿ ತಿಳಿದು ಬಂದಿದೆ. ಇದೇ ರೀತಿಯ ವೈವಿಧ್ಯಮಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Vishwavani TV.